ಎಲ್ರಿಗೂ ನಮಸ್ಕಾರ. ಖ್ಯಾತ ವಿಮರ್ಶಕ ಡಾಕ್ಟರ್ ಜಿ ಎಸ್ ಆಮೂರ ಅವರ ಜನ್ಮ ಶತಮಾನೋತ್ಸವದ ಈ ಸಂದರ್ಭದಲ್ಲಿ ಅವರ ಬದುಕು ಮತ್ತು ಬರಹಗಳ ಮೇಲೆ ಒಂದು ಕಿರು ಅವಲೋಕನವನ್ನು ನಾನು ಮಾಡ್ತಾ ಇದ್ದೇನೆ. ಡಾಕ್ಟರ್ ಗುರುರಾಜ ಶಾಮಾಚಾರ್ಯ ಆಮೂರ ಅವರು ಆಧುನಿಕ ಕನ್ನಡ ಸಾಹಿತ್ಯದ ಶ್ರೇಷ್ಠ ವಿಮರ್ಶಕರಲ್ಲಿ ಒಬ್ಬರು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಧಾರವಾಡ ಜಿಲ್ಲೆಯ ಬೊಮ್ಮನಹಳ್ಳಿಯಲ್ಲಿ ಅವರ ಜನನ ಆಯಿತು. ಮುಂಬೈ ವಿಶ್ವವಿದ್ಯಾಲಯದಿಂದ ಬಿ ಎ, ಎಂ ಎ ಪದವಿಗಳನ್ನು ಗಳಿಸಿದ ಅವರು ಮುಂದೆ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿಯನ್ನು ಪಡೆದರು. ಇಂಗ್ಲಿಷ್ ಸಾಹಿತ್ಯದ ಶಿಕ್ಷಕರು, ಉನ್ನತ ಮಟ್ಟದ ಸಂಶೋಧಕರು ಮತ್ತು ವಿಮರ್ಶಕರಾಗಿದ್ದರು ಅವರು. ಆದರೆ ಅವರ ಸಾಹಿತ್ಯಾಸಕ್ತಿ ಇಂಗ್ಲಿಷಿಗಷ್ಟೇ ಸೀಮಿತವಾಗಿರದೆ ಕನ್ನಡ ಮತ್ತು ಸಂಸ್ಕೃತಕ್ಕೂ ವ್ಯಾಪಿಸಿತ್ತು. ಇಂಗ್ಲಿಷ್ ಮತ್ತು ಕನ್ನಡ ಸಾಹಿತ್ಯ ವಿಮರ್ಶೆಯಲ್ಲಿ ಅವರ ಕಾರ್ಯ ಗಮನಾರ್ಹವಾದದ್ದು. ಅವರ ಅನೇಕ ಇಂಗ್ಲಿಷ್ ವಿಮರ್ಶಾ ಗ್ರಂಥಗಳು ಅಮೆರಿಕ ಮತ್ತು ಯುರೋಪುಗಳಲ್ಲಿ ಕೂಡ ವಿಮರ್ಶಕರ ಮೆಚ್ಚುಗೆಗೆ ಪಾತ್ರವಾಗಿವೆ. ಡಾಕ್ಟರ್ ಆಮೂರರು ರಚಿಸಿದ ಕನ್ನಡದ ಪ್ರಮುಖ ವಿಮರ್ಶಾ ಗ್ರಂಥಗಳ ಪಟ್ಟಿ ನೋಡೋದಾದರೆ, ಮಹಾಕವಿ ಮಿಲ್ಟನ್, ಕೃತಿ ಪರೀಕ್ಷೆ, ಸಮಕಾಲೀನ ಕಥೆ ಕಾದಂಬರಿ ಹೊಸ ಪ್ರಯೋಗಗಳು, ಕನ್ನಡ ಕಾದಂಬರಿಯ ಬೆಳವಣಿಗೆ, ಅನಾ ಕೃಷ್ಣರಾಯರು, ಅರ್ಥಲೋಕ, ಭುವನದ ಭಾಗ್ಯ, ವ್ಯವಸಾಯ, ಕಾಮಿಡಿ, ಕನ್ನಡ ಕಥನ ಸಾಹಿತ್ಯ ಕಾದಂಬರಿ, ಸಾತ್ವಿಕ ಪಥ, ವಿರಾಟ ಪುರುಷ ಶ್ರೀರಂಗ ಸಾರಸ್ವತ ಸಮೀಕ್ಷೆ, ಕಾದಂಬರಿಯ ಸ್ವರೂಪ ಹೊಸ ಚಿಂತನೆ, ಆಧುನಿಕ ಕನ್ನಡ ವಿಮರ್ಶೆ, ಹೀಗೆ ಆ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಇವು ಅವರ ಪ್ರಮುಖ ವಿಮರ್ಶಾ ಗ್ರಂಥಗಳು. ಈ ಗ್ರಂಥಗಳಲ್ಲಿ ಏನಿದೆ ಅಂತ ಒಂದು ಸಣ್ಣ ಒಳನೋಟ ನೋಡೋದಾದ್ರೆ, ಮಹಾಕವಿ ಮಿಲ್ಟನ್ ಕೃತಿಯಲ್ಲಿ ಅಮೂರರು ಮಿಲ್ಟನ್ ಕವಿಯ ಕವಿತೆಗಳನ್ನು, ವಿಶೇಷವಾಗಿ ಪ್ಯಾರಡೈಸ್ ಲಾಸ್ಟ್ ಮಹಾಕಾವ್ಯವನ್ನ ಸಂಕ್ಷಿಪ್ತವಾಗಿ, ಸಮಗ್ರವಾಗಿ ಮತ್ತು ಸ್ಪಷ್ಟವಾಗಿ ವಿವೇಚಿಸಿದ್ದಾರೆ. ಸಮಕಾಲೀನ ಕಥೆ ಕಾದಂಬರಿ ಹೊಸ ಪ್ರಯೋಗಗಳು ಎಂಬ ಕೃತಿಯಲ್ಲಿ ಅವರು ಕನ್ನಡದ ಸುಪ್ರಸಿದ್ಧ ಕಾದಂಬರಿಗಳಾದ ಬೆಟ್ಟದ ಜೀವ, ಮರಳಿ ಮಣ್ಣಿಗೆ, ಸಂಸ್ಕಾರ, ಗ್ರಾಮಾಯಣ, ಹಳದಿ ಮೀನು, ಮುಕ್ತಿ, ವಂಶವೃಕ್ಷ, ಅಳಿದ ಮೇಲೆ ಈ ಥರದ ಮೊದಲಾದ ಕಾದಂಬರಿಗಳ ಮರುಮೌಲ್ಯಮಾಪನವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಶಾಂತಿನಾಥ ದೇಸಾಯಿ, ಅನಂತಮೂರ್ತಿ ಮತ್ತು ಚಿತ್ತಾಲರ ಕಥೆಗಳನ್ನು ಕುರಿತು ಇಲ್ಲಿ ಅವರು ಚರ್ಚಿಸಿದ್ದಾರೆ. ಸಾತ್ವಿಕ ಪಥ ಅನ್ನೋ ಕೃತಿಯಲ್ಲಿ ಅವರು ಕನ್ನಡ ನಾಟಕ, ಕಾವ್ಯ, ಕಥೆ ಮತ್ತು ಮಹಾಕಾವ್ಯಗಳನ್ನು ಕುರಿತ ಹದಿನಾಲ್ಕು ಲೇಖನಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಮರಾಠಿ ರಂಗಭೂಮಿಯ ಪ್ರಭಾವದಿಂದ ಕನ್ನಡದಲ್ಲಿ ವೃತ್ತ ರಂಗಭೂಮಿ ಹೇಗೆ ಬೆಳೆದು ಬಂತು, ಆಧುನಿಕ ರಂಗಭೂಮಿ ಹೇಗೆ ಬೆಳೆದು ಬಂತು, ಅದಾದ್ಮೇಲೆ ಇಂಗ್ಲಿಷ್ ಮತ್ತು ಸಂಸ್ಕೃತ ನಾಟಕಗಳ ಅನುವಾದ ಅಥವಾ ರೂಪಾಂತರದಿಂದ ಬೆಳೆದು ಬಂದ ವಿಲಾಸಿ ರಂಗಭೂಮಿ ಹೇಗೆ ಬೆಳೆದು ಬಂತು, ಪ್ರಮುಖ ವೃತ್ತಿ ರಂಗಗಳ ರಂಗಗಳಲ್ಲಿ ಪ್ರಮುಖ ನಾಟಕಕಾರರು ಎದುರಿಸಿದ ಸಮಸ್ಯೆಗಳೆಲ್ಲ ಏನು ಅನ್ನೋದನ್ನೆಲ್ಲ ಡಾಕ್ಟರ್ ಅಮೂರರು ಸ್ಪಷ್ಟವಾಗಿ ಇಲ್ಲಿ ಚರ್ಚಿಸಿದ್ದಾರೆ. ಹಾಗೆಯೇ ಕನ್ನಡದ ಹತ್ತು ಉತ್ತಮ ನಾಟಕಗಳು, ಶ್ರೀರಂಗರ ನಾಟ್ಯ ಪ್ರಪಂಚ, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ ಅವರ ಪ್ರಮುಖ ನಾಟಕಗಳ ಬಗೆಗೆ ಕೂಡ ಅವರು ವಿಶ್ಲೇಷಣಾತ್ಮಕವಾಗಿ ಲೇಖನಗಳನ್ನು ಕಟ್ಟಿಕೊಟ್ಟಿದ್ದಾರೆ.
ಈ ಸಂಗ್ರಹದಲ್ಲಿ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಮಹಾಕಾವ್ಯ ಅನ್ನುವ ಲೇಖನದಲ್ಲಿ ಅವರು ಕುವೆಂಪು ಅವರ ಕಾ ರಾಮಾಯಣ ದರ್ಶನಂ, ಗೋಕಾಕರ ಭಾರತ ಸಿಂಧುರಶ್ಮಿ ಮತ್ತು ಭೂಸನೂರು ಮಠ ಅವರ ಭವ್ಯ ಮಾನವ ಈ ಮೂರು ಮಹಾಕಾವ್ಯಗಳ ಬಗೆಗೆ ತೌಲನಿಕ ವಿಶ್ಲೇಷಣೆ ನಡೆಸಿದ್ದಾರೆ. ಇಲ್ಲಿ ಅವರ ತುಲನಾತ್ಮಕ ಸಂಶೋಧನಾ ಬುದ್ಧಿ ಮತ್ತು ಸಮತೋಲನ ದೃಷ್ಟಿ ಎದ್ದು ಕಾಣಿಸುತ್ತೆ. ಇನ್ನು ಡಾಕ್ಟರ್ ಅಮೂರ ಅವರ ಅರ್ಥಲೋಕ ಎನ್ನುವುದು ಹದಿನೆಂಟು ವಿಮರ್ಶಾ ಲೇಖನಗಳ ಸಂಗ್ರಹವಾಗಿದೆ. ಈ ಸಂಗ್ರಹದಲ್ಲಿ ಬೇಂದ್ರೆ, ಅಡಿಗ, ಕುವೆಂಪು ಅವರ ಕಾವ್ಯಗಳ ತುಲನಾತ್ಮಕ ಅಧ್ಯಯನ ಆಗಿದೆ. ನಿರಂಜನ, ಚದುರಂಗ, ಶಿವರಾಮ್ ಕಾರಂತರ, ಮುಲ್ಕರಾಜ್ ಆನಂದ್ ಇಂಥ ಅಂಥವರ ಕಾದಂಬರಿಗಳ ತುಲನೆ ಆಗಿದೆ. ಕನ್ನಡದ ಹತ್ತು ಶ್ರೇಷ್ಠ ಕಾದಂಬರಿಗಳು, ಡಿ ವಿ ಜಿಯವರು ಕನ್ನಡಕ್ಕೆ ಅನುವಾದಿಸಿದ ಮ್ಯಾಕ್ಬೆತ್ ನಾಟಕ ಮತ್ತು ಮರಾಠಿ ಸಾಹಿತ್ಯದಲ್ಲಿ ಹೊಸ ಅಲುವುಗಳು, ಈ ರೀತಿಯ ಅನೇಕ ವಿಷಯಗಳನ್ನು ಕುರಿತು ಮೌಲಿಕವಾದ ಲೇಖನಗಳು ಇಲ್ಲಿವೆ. ಕನ್ನಡದ ಹತ್ತು ಶ್ರೇಷ್ಠ ಕಾದಂಬರಿಗಳಾದ ಮಾಡಿದ್ದುಣ್ಣು ಮಹಾರಾಯ, ಸುಬ್ಬಣ್ಣ, ಕಾನೂರು ಹೆಗ್ಗಡತಿ, ಬೆಟ್ಟದ ಜೀವ, ಗಂಗವ್ವ ಗಂಗಾಮಾಯಿ, ನಿಸರ್ಗ, ಕಾಡು, ಶಿಕಾರಿ, ಒಡಲಾಳ ಮತ್ತು ಕರ್ವಾಲು ಈ ಕಾದಂಬರಿಗಳನ್ನು ಅವರು ಸಂಕ್ಷಿಪ್ತವಾಗಿ ಅದರ ವಸ್ತುನಿಷ್ಠವಾಗಿ ಚರ್ಚಿಸಿ ಅವುಗಳ ಸಾಧನೆಗಳನ್ನು ಎತ್ತಿ ತೋರಿಸಿದ್ದಾರೆ. ಕನ್ನಡ ಕಥನ ಸಾಹಿತ್ಯ ಕಾದಂಬರಿ ಅನ್ನುವ ವಿಮರ್ಶಾ ಕೃತಿ ಡಾಕ್ಟರ್ ಅಮೂರ್ ಅವರ ಅತ್ಯಂತ ಮಹತ್ವಾಕಾಂಕ್ಷೆಯ ಬೃಹತ್ ಗ್ರಂಥವಾಗಿದೆ. ಕನ್ನಡದಲ್ಲಿ ಬೆಳೆದು ಬಂದ ಪ್ರಕಾಶ ಪ್ರಕಾರ ವಿಮರ್ಶೆ ಅಂದರೆ ಜಾನರ್ ಜಾನ್ರಾ ಕ್ರಿಟಿಸಿಸಮ್ ಅಂತ ಏನು ಹೇಳ್ತೀವಿ, ಅದಕ್ಕೆ ಒಂದು ಉತ್ತಮ ಉದಾಹರಣೆ ಇದಾಗಿದೆ. ಇಲ್ಲಿ ಅವರು ಕನ್ನಡದ ಕಾದಂಬರಿಯ ಬೆಳವಣಿಗೆಯ ವಿವಿಧ ಘಟ್ಟಗಳನ್ನು ಗುರುತಿಸಿದ್ದಾರೆ. ವಸಾಹತುಶಾಹಿ ಸಂದರ್ಭದಲ್ಲಿ ಪಾಶ್ಚಾತ್ಯರನ್ನು ಅನುಸರಿಸಿ ಕಾದಂಬರಿಗಳು ಹುಟ್ಟಿದ್ವು. ಆ ಸಂಧಿಕಾಲದಲ್ಲಿ ಗಳಗನಾಥರು, ಎಂ ಎಸ್ ಪುಟ್ಟಣ್ಣ ಮೊದಲಾದವರು ಭಾರತೀಯ ಸಂಸ್ಕೃತಿಯನ್ನ ಹೊರಗಿನವರ ದೃಷ್ಟಿಯಿಂದ ನೋಡಿ ಹೇಗೆ ಕಾದಂಬರಿಗಳಲ್ಲಿ ಚಿತ್ರಿಸಿದ್ದಾರೆ ಅನ್ನೋದನ್ನ, ಆದರೂ ಅವರು ಶ್ರೇಷ್ಠ ದರ್ಜೆಯ ಸೃಜನಶೀಲತೆಯನ್ನು ಅಲ್ಲಿ ಮೆರೆಯಲು ಸಾಧ್ಯವಾಗಿಲ್ಲ ಅನ್ನೋ ವಿಚಾರವನ್ನ ಅಮೂರರು ಇಲ್ಲಿ ಹೇಳ್ತಾರೆ. ಮುಂದೆ ಮಾಸ್ತಿಯವರ ಸುಬ್ಬಣ್ಣ ಕಾದಂಬರಿಯೊಂದಿಗೆ ಕನ್ನಡ ಕಾದಂಬರಿ ತನ್ನ ಪ್ರಬುದ್ಧಾವಸ್ಥೆಗೆ ಮುಟ್ಟಿತು ಅನ್ನೋದು ಅವರ ಅಭಿಪ್ರಾಯ. ಈ ಕೃತಿಯಲ್ಲಿ ಅವರು ಹಂತ ಹಂತವಾಗಿ ನವೋದಯ, ಪ್ರಗತಿಶೀಲ, ನವ್ಯ, ನವ್ಯೋತ್ತರ ಮತ್ತು ಮಹಿಳಾ ಕಾದಂಬರಿಗಳವರೆಗೆ ಪ್ರಾತಿನಿಧಿಕ ಕೃತಿಗಳನ್ನು, ಎಲ್ಲ ಪ್ರಾತಿನಿಧಿಕ ಕೃತಿಗಳನ್ನು ಬೇರೆ ಬೇರೆ ದೃಷ್ಟಿಕೋನಗಳಿಂದ ವಿಶ್ಲೇಷಿಸಿದ್ದಾರೆ. ಒಟ್ಟಿನಲ್ಲಿ ಇದು ಕನ್ನಡದಲ್ಲಿ ಕಾದಂಬರಿ ಸಾಹಿತ್ಯವನ್ನು ಕುರಿತು ಬಂದ ಒಂದು ಅತ್ಯುತ್ತಮ ವಿಮರ್ಶಾ ಕೃತಿ ಅಂತ ಹೇಳಲಾಗಿದೆ. ಇನ್ನು ಅವರ ಕಾದಂಬರಿಯ ಸ್ವರೂಪ ಹೊಸ ಚಿಂತನೆ ಎನ್ನೋ ಕೃತಿ ಗಾತ್ರದಲ್ಲಿ ಚಿಕ್ಕದಾದರೂ ಸತ್ವದಲ್ಲಿ ಹಿರಿಯದಾದ ಕೃತಿಯಾಗಿದೆ. ಕನ್ನಡದಲ್ಲಿ ವಿರಳ ಎನ್ನಬಹುದಾಗಿದ್ದ ಸೈದ್ಧಾಂತಿಕ ವಿಮರ್ಶೆ ಅಂದರೆ ಐಡಿಯಾಲಜಿಕಲ್ ಕ್ರಿಟಿಸಿಸಮ್ ಅಂತ ಏನು ಹೇಳ್ತೀವಿ, ಅದ್ರ ಬಗ್ಗೆ ಇರೋ ಈ ಕೃತಿ ಬಹಳ ಮೌಲಿಕವಾಗಿದ್ದು ಕನ್ನಡದಲ್ಲಿ ಈ ಸೈದ್ಧಾಂತಿಕ ವಿಮರ್ಶೆಯ ಕೊರತೆ ಇದೆ ಅನ್ನೋದನ್ನ ಇದು ತುಂಬಿಕೊಡಲು ಸಹಾಯಕವಾಗಿದೆ. ಅಧಿಕಥನ, ಸಂಜ್ಞೆಗಳು, ನಾಟ್ಯವೃತ್ತಿ ಮುಂತಾದ ಹೊಸ ಪದಪುಂಜಗಳು, ಪರಿಕಲ್ಪನೆಗಳನ್ನು ಅವರು ಈ ಕೃತಿಯಲ್ಲಿ ಬಳಕೆಗೆ ತಂದಿದ್ದಾರೆ.
ಡಾಕ್ಟರ್ ಆಮೂರ ಅವರ ಭುವನದ ಭಾಗ್ಯ ಬೇಂದ್ರೆಯವರ ಸಮಗ್ರ ಸಾಹಿತ್ಯವನ್ನು ಒಟ್ಟಾಗಿ ಸಮೀಕ್ಷಿಸುವ ಗ್ರಂಥವಾಗಿದೆ. ಈ ಗ್ರಂಥಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಸಂದಿದೆ. ಹಾಗೆಯೇ ಆಧುನಿಕ ಕನ್ನಡ ಸಾಹಿತ್ಯದ ವಿರಾಟ ಪುರುಷ ಶ್ರೀರಂಗ ಸಾರಸ್ವತ ಸಮೀಕ್ಷೆ, ಇದು ಅವರ ಮೇರುಕೃತಿಗಳಲ್ಲಿ ಒಂದಾಗಿದೆ. ಕರ್ನಾಟಕದ ಬರ್ನಾಡ್ ಶಾ ಎಂದೇ ಸುಪ್ರಸಿದ್ಧರಾಗಿದ್ದ ಶ್ರೀರಂಗರ ವೈಚಾರಿಕತೆನ ಆಮೂರರು ಇಲ್ಲಿ ಸಮಗ್ರ ಸಾಹಿತ್ಯ ಸಮೀಕ್ಷೆಯನ್ನ ಈ ಕೃತಿಯಲ್ಲಿ ಮಾಡಿದ್ದಾರೆ. ಆಧುನಿಕ ಕನ್ನಡ ವಿಮರ್ಶೆ ಅನ್ನೋ ಸಂಕಲನಕ್ಕೆ ಅವರು ಪ್ರಕಾರ, ಪ್ರೇರಣೆ, ಪ್ರಯೋಗ ಅಂತ ಅಡಿಸಾಲನ್ನು ಕೊಟ್ಟಿದ್ದಾರೆ. ಈ ಮೂರು ಅಡಿಸಾಲುಗಳಲ್ಲಿ, ಮೂರು ವಿಭಾಗಗಳಲ್ಲಿ ವಿವಿಧ ಲೇಖನಗಳಿವೆ. ಪ್ರಕಾರಗಳು ಎಂಬ ವಿಭಾಗದಲ್ಲಿ ಸಾಹಿತ್ಯದ ವಿವಿಧ ಪ್ರಕಾರಗಳಾದ ಸಣ್ಣ ಕತೆ, ಕಾವ್ಯ, ಕಾದಂಬರಿ, ನಾಟಕ ಇವುಗಳ ಕುರಿತಿದೆ. ಕಾವ್ಯದ ಆಕೃತಿ, ಆಶಯ, ಕಾದಂಬರಿಯ ಸ್ವರೂಪ, ನಾಟಕಗಳ ಸ್ವರೂಪ ಇದನ್ನೆಲ್ಲ ಕುರಿತ ಲೇಖನಗಳು ಇಲ್ಲಿದೆ. ಅರಿಸ್ಟಾಟಲನ ಪೊಯೆಟಿಕ್ಸ್ ಮತ್ತು ಭಾರತೀಯ ಕಾವ್ಯ ಮೀಮಾಂಸೆಯ ಉಲ್ಲೇಖ ಕೂಡ ಈ ಲೇಖನಗಳಲ್ಲಿ ಬಂದಿದೆ. ಪ್ರೇರಣೆಗಳು ಎಂಬ ವಿಭಾಗದಲ್ಲಿ ಎಮರ್ಸನ್ನ ರೂಪದ ಕಲ್ಪನೆ, ಟಿ ಎಸ್ ಎಲಿಯಟ್ನ ಕಾವ್ಯ ಮೀಮಾಂಸೆಯ ಜೊತೆಗೆ ಎಡ್ವರ್ಡ್ ಸೈಯದ್ ಕುರಿತಾಗಿಯೂ ಬರಹಗಳಿವೆ. ಕನ್ನಡದ ವಿಮರ್ಶೆಗೆ ಪ್ರೇರಣೆಗಳು ಹೇಗೆ ಹೇಗೆ ಬಂದವು ಅನ್ನೋದನ್ನು ಈ ವಿಭಾಗದಲ್ಲಿ ಚರ್ಚಿಸಲಾಗಿದೆ. ಪ್ರಯೋಗಗಳು ಎಂಬ ವಿಭಾಗದಲ್ಲಿ ಆಧುನಿಕ ಕನ್ನಡ ವಿಮರ್ಶೆಯ ಒಲವುಗಳನ್ನು ಆರಂಭದಿಂದ ಹಿಡಿದು ಡಿ ಆರ್ ನಾಗರಾಜ್ ಅವರವರೆಗೆ ಆಮೂರರು ಗುರುತಿಸಿದ್ದಾರೆ. ನಾಗರಾಜ್ರವರಾದ ನಂತರ ವಿಮರ್ಶೆಯ ಬೆಳವಣಿಗೆ ಶೂನ್ಯ ಅಂತ ಅವರು ಹೇಳಿದರು. ಅದಕ್ಕೆ ಕಾರಣಗಳೇನು ಅನ್ನೋದನ್ನು ಅವರು ಹೀಗೆ ಹೇಳ್ತಾರೆ. ಇಂದು ನಮಗೆ ಬೇಕಾದದ್ದು ವಿಮರ್ಶೆಯಲ್ಲ, ಒಳ್ಳೆಯ ಕತೆ, ಕಾದಂಬರಿ, ಕಾವ್ಯ, ನಾಟಕಗಳು ಎನ್ನುವ ವಾದ ಒಂದು ಕಾರಣ. ಆದರೆ ಇನ್ನೊಂದು ಕಾರಣ ಸೃಜನಶೀಲ ಸಾಹಿತಿಗಳಲ್ಲಿ ವಿಮರ್ಶಕನ ಕುರಿತು ಉಂಟಾಗಿರುವ ಪ್ರೀತಿ ದ್ವೇಷಗಳ ಸಂಬಂಧ, ಲವ್ ಆ್ಯಂಡ್ ಹೇಟ್ ರಿಲೇಷನ್ಶಿಪ್ ಅಂತೀವಲ್ಲ ಅದು. ಒಂದು ಘಟ್ಟದಲ್ಲಿ ಸೃಜನಶೀಲ ಸಾಹಿತ್ಯ ಮಾತ್ರ ಶ್ರೇಷ್ಠ, ಅಂದರೆ ಎಲಿಟಿಸ್ಟ್ ಎನ್ನುವ ಪ್ರವೃತ್ತಿ ಬೆಳೆದಿದ್ದರ ಪರಿಣಾಮವಾಗಿ ಯುರೋಪ್ ಮತ್ತು ಅಮೆರಿಕಾದಂಥ ದೇಶಗಳಲ್ಲಿ ಹುಲುಸಾಗಿ ಬೆಳೆಯುತ್ತಿರುವ ವಿಮರ್ಶೆ ನಮ್ಮಲ್ಲಿ ಸಸಿ ನೆಟ್ಟ ಕೂಡಲೇ ಒಣಗಿ ಹೋಗುತ್ತಿರುವುದು ದುರಂತ ಅಂತ ಅವರು ಹೇಳಿದ್ದಾರೆ. ಹೀಗೆ ವಿಪುಲವಾಗಿ ವಿಮರ್ಶಾ ಸಾಹಿತ್ಯದ ಕೃಷಿ ಮಾಡಿಕೊಂಡು ಬಂದಿರುವ ಆಮೂರರು ಅನುವಾದಕರಾಗಿಯೂ ಸಂಪಾದಕರಾಗಿಯೂ ಗುರುತಿಸಿಕೊಂಡಿದ್ದಾರೆ. ಅನೇಕ ಕೃತಿಗಳನ್ನು ಅವರು ಅನುವಾದ ಮಾಡಿದ್ದಾರೆ. ಆ ವಿಷಯಗಳನ್ನೆಲ್ಲ ನಾನಿಲ್ಲಿ ಚರ್ಚಿಸಿಲ್ಲ. ಪ್ರಮುಖವಾಗಿ ಅವರ ವಿಮರ್ಶಾ ಗ್ರಂಥಗಳ ಅವಲೋಕನವಷ್ಟೇ ಇಲ್ಲಿ ಮಾಡಲಾಗಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ತಮ್ಮ ಇಳಿವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ ಆಮೂರರು ಆಧುನಿಕ ಕನ್ನಡ ಸಾಹಿತ್ಯದ ಒಬ್ಬ ಶ್ರೇಷ್ಠ ವಿಮರ್ಶಕರಾಗಿ ಅಮರರಾಗಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರನ್ನು ನೆನೆಯೋದು ನಮ್ಮ ಕರ್ತವ್ಯ ಆಗಿದೆ, ಕನ್ನಡ ಸಾಹಿತ್ಯ ಪ್ರೇಮಿಗಳೆಲ್ಲರ ಕರ್ತವ್ಯ ಆಗಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.